ಒಂದೂರಲ್ಲಿ ಒಬ್ಬ ವ್ಯಕ್ತಿ ವಾಸವಾಗಿರ್ತಾನೆ. ಬುದ್ಧಿಯಲ್ಲಿ, ತಲೆ ಉಪಯೋಗಿಸೋದ್ರಲ್ಲಿ ತುಂಬಾನೇ ಚಾಣಾಕ್ಷನಾಗಿರ್ತಾನೆ ಆ ವ್ಯಕ್ತಿ. ಒಂದಿನ ಮಾರ್ಕೆಟ್ನಲ್ಲಿ ಹಾದು ಹೋಗುವಾಗ ಒಬ್ಬ ವ್ಯಕ್ತಿ ಕತ್ತೆಯನ್ನ ಹಿಡ್ಕೊಂಡು ಬರೋದನ್ನ ನೋಡ್ತಾನೆ. ಆ ಕತ್ತೆ ತುಂಬಾನೇ ವಿಶಿಷ್ಟವಾಗಿರುತ್ತೆ. ಮೈ ತುಂಬ ವಿವಿಧ ರೀತಿಯ ಬಣ್ಣಗಳನ್ನು ತುಂಬಿಕೊಂಡು ಹೊಂದಿರುವ ಆ ಕತ್ತೆಯನ್ನ ನೋಡಿದ ತಕ್ಷಣ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಆ ಕತ್ತೆಯನ್ನ ಏನಾದರೂ ಮಾಡಿ ಖರೀದಿ ಮಾಡ್ಕೋಬೇಕು ಅಂತ ತಲೆಯಲ್ಲಿ ಬರುತ್ತೆ. ಎಲ್ಲ ಜನ ತುಂಬಾನೇ ಆಶ್ಚರ್ಯದಿಂದ ನೋಡ್ತಾ ಇದ್ದ ಆ ಕತ್ತೆಯನ್ನ ಆ ವ್ಯಕ್ತಿಯೂ ಕೂಡ ನೋಡೋದಕ್ಕೆ ಹೋಗ್ತಾನೆ. ಆ ಕತ್ತೆಯ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಆ ಕತ್ತೆಯ ಬೆಲೆ ಐದುನೂರು ರೂಪಾಯಿ ಅಂತ ಹೇಳ್ತಾನೆ. ತಡ ಮಾಡದೆ ಆ ವ್ಯಕ್ತಿ ಆ ಕತ್ತೆಯನ್ನ ಖರೀದಿ ಮಾಡ್ತಾನೆ. ಖರೀದಿ ಮಾಡಿದ್ದೇ ತಡ, ಅದನ್ನ ಅವನು ಇರೋ ಊರಿಗೆ ತಗೊಂಡ್ಬರ್ತಾನೆ. ಆ ಕತ್ತೆಯನ್ನ ನೋಡಿದ ಗ್ರಾಮದ ಜನ ಎಲ್ಲರೂ ಕೂಡ ಆಶ್ಚರ್ಯದಿಂದ ನೋಡಿ ತುಂಬಾನೇ ಸಂತೋಷ ಪಡ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡು ಆ ವ್ಯಕ್ತಿ ತಲೆ ಓಡಿಸಿ ಊರಿನ ಜನರ ಮುಂದೆ ಒಂದು ವಿಶಿಷ್ಟವಾದ ಪ್ಲಾನ್ ಅನ್ನ ರೂಪಿಸ್ತಾನೆ. ತಕ್ಷಣವೇ ಊರಿನ ಜನರ ಮುಂದೆ ಈ ಕತ್ತೆ ಯಾರಿಗ್ ಬೇಕೋ ಅವರು ನನ್ನ ಹತ್ರ ಲಾಟ್ರಿ ಕೊಂಡ್ಕೋಬೇಕು, ಯಾರಿಗೆ ಆ ಲಾಟ್ರಿ ನಂಬರ್ ಹೊಡೆಯುತ್ತೋ ಅವರು ಈ ಕತ್ತೆಯನ್ನ ತಗೊಂಡು ಹೋಗ್ಬೋದು ಅಂತಾರೆ. ಅಷ್ಟೇ ಅಲ್ಲ, ಈ ಕತ್ತೆಯನ್ನ ಯಾರ ಮನೆಗೆ ತಗೊಂಡು ಹೋಗ್ತಾನೋ ಅವನ ಅದೃಷ್ಟ ಖುಲಾಯಿಸುತ್ತೆ, ಅವನು ಕೋಟ್ಯಾಧಿಪತಿಯಾಗಿ ಇಡೀ ಜಗತ್ತಿನ ಮುಂದೆ ಮೆರಿತಾನೆ ಅಂತ ಹೇಳ್ತಾನೆ. ಈ ಮಾತುಗಳನ್ನು ಕೇಳಿಸಿಕೊಂಡ ಗ್ರಾಮಸ್ಥರು ಒಬ್ಬೊಬ್ಬರಾಗಿ ಐವತ್ತು ರೂಪಾಯಿ ಕೊಟ್ಟು ಆ ವ್ಯಕ್ತಿಗೆ ಲಾಟ್ರಿ ಹಚ್ತಾರೆ. ಆ ಕತ್ತೆ ನನಗೆ ಬೇಕು, ನನಗೆ ಬೇಕು ಅಂತ ಪ್ರತಿಯೊಬ್ಬರು ಕೂಡ ಹಬ ಹಬಸ್ತಾರೆ. ಹೀಗೆ ಗ್ರಾಮದ ಜನ ಒಂದು ಸಾವಿರ ಜನ ಐವತ್ತು ಐವತ್ತು ರೂಪಾಯಿ ಹಾಗೆ ಆ ವ್ಯಕ್ತಿಯ ಹತ್ರ ಲಾಟ್ರಿ ಹಚ್ತಾರೆ. ಒಂದು ಸಾವಿರ ರೂಪಾಯಿ ಜನ ಆ ವ್ಯಕ್ತಿಯ ಹತ್ರ ಐವತ್ತು ಸಾವಿರ ರೂಪಾಯಿಯಾಗಿ ಪರಿವರ್ತನೆ ಆಗತ್ತೆ. ಹೀಗೆ ಒಂದು ದಿನ ಲಾಟ್ರಿಯ ನಂಬರ್ ತೆಗಿತಾನೆ ಆ ವ್ಯಕ್ತಿ. ಅಲ್ಲಿ ಸಾವಿರಾರು ಜನ ಜಮೆಯಾಗಿರ್ತಾರೆ. ಅದರಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿಗೆ ಆ ಲಾಟ್ರಿ ಹೊಡೆಯುತ್ತೆ. ಅದೇ ರೀತಿ ಆ ವ್ಯಕ್ತಿ ಲಾಟ್ರಿ ಯಾರಿಗೆ ಹೊಡೆಯುತ್ತೋ ಆ ವ್ಯಕ್ತಿಯನ್ನ ಕರೆದು ಕತ್ತೆಯನ್ನ ಗಿಫ್ಟ್ ಆಗಿ ನೀಡ್ತಾನೆ. ಎಲ್ಲ ಜನ ನಮಗೆ ಈ ಅದೃಷ್ಟ ಇಲ್ಲ ಅಂತ ವಾಪಸ್ ಹೋಗ್ತಾರೆ. ಆ ಲಾಟ್ರಿ ಹೊಡೆದಿರತ್ತಲ್ಲ ಆ ವ್ಯಕ್ತಿ ಕತ್ತೆಯನ್ನ ತಗೊಂಡು ಸಂತೋಷದಿಂದ ಹೋಗ್ತಾ ಇರ್ತಾನೆ. ಆ ವ್ಯಕ್ತಿಯನ್ನ ತಡೆದು ಇವನು ಹೀಗೆ ಹೇಳ್ತಾನೆ, ಈ ಕತ್ತೆಯನ್ನ ನೀನು ತಗೊಂಡು ಹೋಗಿ ಯಾವುದೂ ಪ್ರಯೋಜನ ಇಲ್ಲ. ಯಾಕೆ ಗೊತ್ತಾ, ಇದಕ್ಕೆ ಈಗಾಗಲೇ ವಯಸ್ಸಾಗಿದೆ, ಇನ್ನೇನು ತಿಂಗಳು ಎರಡು ತಿಂಗಳಲ್ಲಿ ಇದು ಸತ್ತು ಹೋಗುತ್ತೆ. ಅಷ್ಟಕ್ಕೂ ನೀನು ಐವತ್ತು ರೂಪಾಯಿಗೆ ಲಾಟ್ರಿ ಹಾಕಿದೀಯಾ, ನಾನಿದನ್ನು ಐದುನೂರು ರೂಪಾಯಿ ನಿನಗೆ ಕೊಂಡು ನಾನೇ ತಗೋತೀನಿ, ಹೆಂಗೋ ನಾನೇ ಸಾಕೊಂತ ಹೋಗ್ತಾ ಇದ್ದೀನಿ, ಇದು ನನಗೇನು ಭಾರ ಆಗಲ್ಲ, ಆದರೆ ಇದು ಸತ್ತೋದ್ರೆ ನಿನಗೆ ಯಾವುದೂ ಪ್ರಯೋಜನ ಇಲ್ಲ. ಹೀಗೆ ಆ ವ್ಯಕ್ತಿ ಹೇಳಿದಾಗ ಲಾಟ್ರಿ ಹೊಡೆದು ಕತ್ತೆಯನ್ನು ತಗೊಂಡು ಹೋಗುವಾಗ ಆ ವ್ಯಕ್ತಿಯ ಮನಸ್ಸಲ್ಲಿ ಹೇಗೋ ಐವತ್ತು ರೂಪಾಯಿಗೆ ತೊಗೊಂಡಿದ್ದೀನಲ್ಲ, ಐದುನೂರು ರೂಪಾಯಿ ಆದರೂ ಬಂತು ಅಂತ ಆ ವ್ಯಕ್ತಿಗೆ ಐದುನೂರು ರೂಪಾಯಿ ತಗೊಂಡು ಕತ್ತೆ ಅವನಿಗೆ ವಾಪಸ್ ಕೊಟ್ಟು ಹೋಗ್ತಾನೆ. ಡಿಯರ್ ಫ್ರೆಂಡ್ಸ್, ಈ ಕತೆ ಉದ್ದೇಶ ಏನು ಗೊತ್ತಾ? ಇಲ್ಲಿ ಕತ್ತೆ ಆಗಿದ್ದು ಯಾರು ಗೊತ್ತಾ? ಆ ಗ್ರಾಮದ ಸಾವಿರಾರು ಜನ.
ಲಾಟ್ರಿ ಸಾವಿರ ಜನರಲ್ಲಿ ಒಬ್ಬನೇ ಒಬ್ಬನಿಗೆ ಹೊಡೆಯುತ್ತೆ ಅಂತ ಗೊತ್ತಿದ್ರೂ ಕೂಡ ಅವರು ಕತ್ತೆ ಆಗ್ತಾರೆ. ಕತ್ತೆ ಮಾರಿದವನು ಜಾಣನಾಗ್ತಾನೆ. ಐವತ್ತು ರೂಪಾಯಿಗೆ ಲಾಟ್ರಿ ಹಚ್ಚಿ ಆ ಕತ್ತೆಯನ್ನು ಐದುನೂರು ರೂಪಾಯಿಗೆ ಖರೀದಿ ಮಾಡಿ ಐವತ್ತು ಸಾವಿರ ರೂಪಾಯಿ ದುಡ್ಡು ಮಾಡ್ಕೋತಾನೆ ಅಂದರೆ ಈ ಪ್ರಪಂಚದಲ್ಲಿ ಇಂತಹ ಜನ ತುಂಬ ಇದ್ದಾರೆ. ಅವರಿಂದ ಮೋಸ ಹೋಗ್ತಾ ಇರೋದು ಸಾವಿರ ಜನ ಅಲ್ಲ, ಲಕ್ಷ ಜನ ಅಲ್ಲ, ಕೋಟ್ಯಾಂತರ ಜನ ಇನ್ನೂ ಕೂಡ ಮೋಸ ಹೋಗ್ತಾನೆ ಇದ್ದಾರೆ. ಇಂತಹ ಕಪಟ ಜನರ ಮಧ್ಯೆ ನಾವು ಬದುಕು ತೋರಿಸ್ಬೇಕಾಗಿರೋದು ತುಂಬಾ ಅನಿವಾರ್ಯ ಆಗಿದೆ. ಆದ್ದರಿಂದ ಇಂತಹ ಕೋಟ್ಯಾಂತರ ಮೋಸಗಾರರ ನಡುವೆ ಜಾಣರಾಗಿ ಜಾಣ್ಮೆಯಿಂದ ಬದುಕುವುದು ತುಂಬ ಅವಶ್ಯಕ ಆಗಿದೆ. ಇಂತಹ ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ನಿಮ್ಮ ಮುಂದೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.